ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕುಂತ್ ಕುಡ್ರಿ ನಿಂತ್ ಮಾತಾಡೋ ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತ. ಶಿವಶಾಂತ್ ಅವರೇ, ನಿಮ್ಮ ಸ್ನೇಹಿತರ ಬಗ್ಗೆ ಏನ್ ಹೇಳಲು ಇಷ್ಟಪಡ್ತೀರಾ?
ಖಂಡಿತ ಸರ್, ನಮ್ಮ ಸ್ನೇಹಿತರ ಬಗ್ಗೆ ಏನು ಹೇಳಿದ್ರು ಕಡಿಮೆನೆ. ಯಾಕಂದರೆ ನಾನು ಇಲ್ಲಿ ಕೂರೋದಕ್ಕೆ ಮುಖ್ಯ ಕಾರಣನೇ ಅವರು ಸರ್. ಎಂಥ ಕಷ್ಟದಲ್ಲೂ ಬೇಕಾದರೂ I am there ಅನ್ನೋ ಒಂದು ವರ್ಡ್ ಹೇಳ್ತಾ ಯಾವಾಗಲೂ ಕುಡಿಸ್ತಾ ಕುಡಿತಾ ಜೊತೆಲೇ ಇದ್ದಾರೆ ಸರ್.
ಓ, ಹಾಗಾದ್ರೆ ಅಂತ ಸ್ನೇಹಿತರ ಬಗ್ಗೆ ತುಂಬಾ ತಿಳ್ಕೊಳ್ಳೋದಿದೆ.
ಹೌದು ಸರ್, ಖಂಡಿತ ತಿಳ್ಕೊಳ್ಳೇಬೇಕು ಸರ್.
ಇವಾಗ ಇಷ್ಟು ಜನ ಸ್ನೇಹಿತರಲ್ಲಿ ನೀವು ಮೊದಲಿಗೆ ಮಾತಾಡಿಸ್ಬೇಕಾದ್ರೆ ಯಾವ ಸ್ನೇಹಿತರನ್ನ ಮಾತಾಡ್ಸಕ್ಕೆ ಇಷ್ಟಪಡ್ತೀರಾ?
ನನಗೆ ಯಾರು ಮಾತಾಡಿದ್ರು ಖುಷಿನೇ ಸರ್. ನೀವೇನೋ ಕೇಳ್ತಾ ಇದ್ದೀರ ಅಂತ ಹೇಳ್ತಾ ಇದ್ದೀನಿ ಸರ್. ಮೊದಲಿಗೆ ನಮ್ಮ ಆತ್ಮೀಯ ಗೆಳೆಯನಾದಂತಹ ಮಂಜುನಾಥ್ ಅವರಿಂದಲೇ ಪ್ರಾರಂಭ ಮಾಡಿಬಿಡೋಣ.
ಮಂಜುನಾಥ್ ಅವರೇ, ನಿಮ್ಮ ಸ್ನೇಹಿತನ ಬಗ್ಗೆ ಏನು ಇಷ್ಟಪಡ್ತೀರಾ?
ಸರ್, ನನ್ನ ಸ್ನೇಹಿತ ಇಲ್ಲಿ ಕುಂತಿದ್ದಕ್ಕೆ ನಂಗೆ ಬಹಳ ಖುಷಿ ಆಗ್ತಿದೆ. ಇವನ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಇವನು ಇಷ್ಟು ದೊಡ್ಡ ಕುಡುಕ ಆಗ್ಬೇಕಾದ್ರೆ ಮೇನ್ ಕಾರಣನೇ ನಮ್ಮ ಸ್ನೇಹಿತರು. ಅವ್ರಿಗೆಲ್ಲ thanks ಹೇಳುತ್ತಾ, ಮತ್ತೆ ಇವನ್ ಬಗ್ಗೆ ಏನ್ ಹೇಳ್ಬೇಕಂದ್ರೆ, ನೀವು ನನಗೆ ಸೊಲ್ಯೂಷನ್ ಹುಡ್ಕೊಡ್ತೀನಿ ಅಂದ್ರೆ ನಾನೊಂದು ಕ್ವಶನ್ ಕೇಳ್ತೀನಿ ನಿಮ್ ಕಡೆಯಿಂದ.
ಕೇಳಿ, ಸಾಧ್ಯವಾದ್ರೆ ನಮ್ಮ ಚಾನೆಲ್ ಇಂದ ಮಾಡಿಸ್ಕೊಳ್ಳೋಣ.
ಇವನು ಹೆಚ್ಚಾನ್ ಹೆಚ್ಚು ತನ್ನ ದುಡ್ಡಿಂದ ಕುಡಿಯೋಕ್ಕಿಂತ ನನ್ ದುಡ್ಡಲ್ಲೇ ಜಾಸ್ತಿ ಕುಡಿದ್ಬಿಟ್ಟಿದ್ದಾನೆ ನನ್ ಮಗ. ಯಾವಾಗ
ಅಂದ್ರೆ ಇವರು ಕಂಡೋರ್ ದುಡ್ಡಲ್ಲಿ ಕುಡಿದು ಕುಡ್ಕಾದವ್ರು.
ಯಾವಾಗ ನೋಡಿದ್ರು ಮಗ ಎಣ್ಣೆ ತಗೊಂಬಾ ಕುಡಿಯೋಣ ಅಂತ ಹೇಳೋದು. ನಮ್ನ ಎಲ್ಲೋ ಒಂದ್ ಕಡೆ ಈ ಕಡೆ ಹೋಗ್ಬಾಪ ಅಂತ ಹೇಳ್ಬಿಟ್ಟು ಕಳಿಸಿ, ತನ್ ಮಗ ನಾವು ಈ ಕಡೆಯಿಂದ ಆ ಕಡೆ ಬರೋದ್ರಷ್ಟರಲ್ಲಿ ಉಷ್ಟು ಎಣ್ಣೆ ಹೊಡ್ಬಿಟ್ಟು ಮಗ ಖಾಲಿ ಆಯ್ತು, ನೆಕ್ಸ್ಟ್ ಟೈಮ್ ಕೆಲಸ ಮಾಡೋಣ ಅಂತ ಎಷ್ಟೋ ಸಾರಿ ಮೋಸ ಮಾಡಿದಾನೆ ಸರ್. ನೀವ್ ಅದಕ್ಕೆ ಪರಿಹಾರ ಹುಡುಕಿ ಕೊಟ್ರೆ ನಂಗೆ ಬಹಳ ಅನುಕೂಲ ಆಗುತ್ತೆ.
ಆ್ಯಕ್ಚುಲಿ ಸರ್ ಏನು ಗೊತ್ತಾ ಸರ್, ಅದು ನಾವು ಎಣ್ಣೆ ಹೊಡ್ಯಕ್ಕಂತ ಕುಂತಾಗ ಸರ್, ಇವನು ಜಾಸ್ತಿ ಚಿಪ್ಸ್ ತಿಂತಾನೆ ಸರ್, ಅಂದರೆ ಸ್ನ್ಯಾಕ್ಸ್.
ಎಸ್, ಸ್ನ್ಯಾಕ್ಸ್.
ನಾವು ಸ್ನ್ಯಾಕ್ಸ್ ಇಲ್ಲದೆ ಕುಡಿಯೋರು.
ಓಹೋ,
ಇವನು ಎರಡು ಸ್ನ್ಯಾಕ್ಸ್ ಬಾಯ್ ಹಾಕೋಷ್ಟರಲ್ಲಿ ನಾನು ಕುಡಿಬಿಡ್ತಿದ್ದೆ.
ಅವ್ರು ಯಾರು ಸ್ನ್ಯಾಕ್ಸ್ ತಿನ್ನೋಷ್ಟೊತ್ತಿಗೆ ನೀವು ಎರಡು ಪೆಗ್ ಹೊಡೆದ್ಬಿಡ್ತಿದ್ರಿ.
ಅದೇ ಸರ್ ಒಂದು. ಹೌದು ಸರ್. ಏನು
ಹೀಗೆ
ನಮ್ ಕಷ್ಟ ಎಲ್ಲಿ ಹೇಳ್ಕೋಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನ ಪಟ್ಟೆ. ಬಟ್ ನಿಮ್ ಶೋ ಮೂಲಕ ನನ್ ಕಷ್ಟನ ಹೇಳ್ಕೊಂತಿದೀನಿ. ಇದಕ್ಕೊಂದ್ ಪರಿಹಾರ ನೀವೇ ಕೊಡಿಸ್ಬೇಕು ಸರ್.
ಮುಂಚೆ ನೀವು ಅವ್ರಿಗಾಗಿ ಒಂದ್ ಸ್ವಲ್ಪ ಫಾರಿನ್ ಮಾಲ್ ತಂದ್ಸ್ಕೊಟ್ರೆ ಏನೋ ಸ್ವಲ್ಪ ಅವ್ರಿಗೆ ಖುಷಿ ಆಗ್ತಾರೆ ಏನೋ.
ಅಲ್ಲ ಸರ್, ಏನು ಹೇಳ್ತೀರ ಸರ್ ನೀವು? ನಾವು ಲೋಕಲ್ ಬ್ರ್ಯಾಂಡ್ ಹೊಡ್ಯಾರ, ಅವನ ಹತ್ರ ದುಡ್ಡು ಇಸ್ಕೊಂಡ್ ಕುಡಿಯವ್ ನಾನು. ಫಾರಿನ್ ಮಾಲ್ ಎಲ್ಲಿಂದ ತರ್ರಣ ಸರ್? ಏನು ಸರ್, ಏನು ಮಾತಾಡ್ತೀರ ಸರ್?
ಸರ್, ಇವನ್ ಏನಾದ್ರೂ ಇವನ್ ದುಡ್ಡಲ್ಲಿ ರೊಕ್ಕ ಕೊಟ್ಟು ನಮ್ಗೇನಾದ್ರೂ ಎಣ್ಣೆ ಹೊಡ್ಸಿದ್ನಂದ್ರೆ ಅವತ್ತೇ ಪ್ರಳಯನೇ ಸರ್.
ಇಲ್ಲ, ಈಗ ಹೇಗಿದ್ರೆ ನಾನು ಕರ್ಸಿದ್ರೆ ನೀವು ನನಗೆ ಒಂದಿಷ್ಟು ಅಮೌಂಟ್ ಅಂತ ಕೊಡ್ತಿರಲ್ಲ ಸರ್, ಅದೇ ರೊಕ್ಕದಲ್ಲಿ ಅವನಿಗೆ ಫಾರಿನ್ ಮಾಲ್ ತರ್ತೀನಿ ಸರ್.
ನೋಡಿ ಸರ್, ಇವ್ನು ಕುಣ್ಸಿರೋದೇ ದೊಡ್ಡಾಗೋದು, ಮತ್ತೆ ಇವನು ಅಮೌಂಟ್ ಬೇರೆ ಡಿಮ್ಯಾಂಡ್ ಮಾಡ್ತಾವನೆ ನಿಮ್ಗೆ. ಎಂತ ಸ್ನೇಹಿತ ಇವನು, ಏನು
ಅಲ್ಲ,
ಏ, ನನ್ನಿಂದ ಚಾನಲ್ ನಡೀತಾ ಇದೆ ಕಣ ಇಲ್ಲಿ, ನನ್ನಿಂದ TRP ಹೆಚ್ಚಾಗತ್ತೆ.
ಏನ್ ನಡೆಯನಾದ್ರೆ ಸರ್. ಇವನ್ ಜೊತೆ ನಾವೆಲ್ಲ ಆಟ ಆಡಿದ್ವಿ. ಇವ್ನ್ ಯಾವ್ ಕರ್ಕೊಂಡ್ ಬಂದ್ರು ಹೆಂಗಿಲ್ಲ ನಂಗೆ ಗೊತ್ತಿಲ್ಲ ಸರ್. ಇವ್ನ್ ಯಾವ ಮೂಲೆಯಿಂದ ಹಿಡ್ಕೊಂಡ್ ಬಂದ್ರೆ ಏನು, ಇವನ್ಕಿಂತ ದೊಡ್ಡ ದೊಡ್ಡ ಕುಡುಕ್ರೆಲ್ಲ ಇದಾರೆ, ನೀವು ಕರ್ಕೊಂಡ್ ಬಂದ್ ಇವ್ನ್ ಕುಡಿಸ್ಬಿಟ್ಟಿದ್ರಿ ಅಲ್ಲಿ.
ಹೋಗ್ಲಿ, ಮುಂದೆ ನೋಡೋಣ. ಇನ್ನು ಹಲವಾರು ಸ್ನೇಹಿತರಿದ್ದಾರೆ, ಕೂತ್ಕೊಳ್ಳಿ, ಮತ್ತೆ ನೆಕ್ಸ್ಟ್ ಮಾಡೋಣ.
Okay, thanks.
ಈಗ ನನಗೆ ಪರಿಹಾರ ಕೊಡಿಸಿ ಪರಿಹಾರ ಕೊಡಿಸಿ ಅಂತ ಕೇಳ್ತೇನೆ, ನೀವು ಶೋ ಮುಗ್ದಿಂದ ಪರಿಹಾರ ಕೊಡ್ಬೋದಲ್ಲ?
ಸರ್? ಅವನಿಗೆ ನಾನು ಎಣ್ಣೆ ಹೊಡಿಸ್ಬಿಟ್ರೆ ಸರ್, ಅವನ ಋಣ ತೀರಿಸ್ಬಿಡ್ತೀನಿ ಸರ್. ಅವನು ನನ್ನ ಸಾಯೋವರೆಗೂ ಮರಿಬಾರ್ದು ಸರ್. ಅವನು ನನ್ನ ಸಾಯೋವರೆಗೂ ನೆನಪಿನಲ್ಲಿ ಇಟ್ಕೋಬೇಕು ಸರ್. ನನ್ನ ದೋಸ್ತ ನನಗೆ ಎಣ್ಣೆ ಹೊರಿಸ್ಲಿಲ್ಲ ಅಂತಾನೆ ಬೈಕನ್ನು ಹೊಡಿಬೇಕು ಸರ್.
ಅಂದ್ರೆ ನೀವೇನ್ ಹೇಳ್ತಾ ಇದೀರಾ, ನಮ್ ದೋಸ್ತ್ ನನಗೆ ಎಣ್ಣೆ ಹೊಡ್ಸಿಲ್ಲ ಎಣ್ಣೆ ಹೊಡ್ಸಿಲ್ಲ ಇದೇ ಕೊರಗಲ್ಲೇ ಸತ್ತೋಗಿರ್ಬೇಕು.
ಸತ್ತೋಗ್ಬೇಕು ಸರ್. ಹೌದು ಸರ್.
ಓ ಹಾಗೆ
ಈ ನೆಪಕ್ಕಾದ್ರೆ ನಾನು ನೆನಪು ಮಾಡ್ಕೊಳ್ಳಿ ಅನ್ನೋ ಉದ್ದೇಶ ಸರ್ ನಂದು.
ಅಂದ್ರೆ ಅವ್ನು ಸಾಯೋ ಕೊನೆ ಗಳಿಗೆಗಾದ್ರೂ ನಮ್ ದೋಸ್ತ್ ನನಗೆ ಎಣ್ಣೆ ಹೊಡ್ಸ್ಲಿಲ್ಲ ಅಂತೇಳಿ ಸಾಯ್ತಿರ್ಬೇಕು.
ಹೌದು ಸರ್, ಖಂಡಿತ ಸರ್, ಖಂಡಿತ.
ಓಕೆ ಶಿವಶಾಂತ್ ಅವರೇ, ನಿನ್ನೆ ದಿನ ನಿಮ್ಮ ಸ್ನೇಹಿತ ತುಂಬಾ ಆಕ್ರೋಶವಾಗಿ ನಿಮ್ಮ ಬಗ್ಗೆ ಮಾತಾಡಿದ್ದ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಏನ್ ಆನಂದ್ ಅವರೇ, ನಿಮ್ಮ ಸ್ನೇಹಿತನ ಬಗ್ಗೆ ಏನ್ ಹೇಳ್ತೀರಾ ಹೇಳಿ.
ಪುಷ್ಪರಾಜ್ ಎಷ್ಟು ಕುಡಿದ್ರು ನಿಶ್ಚಯನೇ ಇಳಿಯೋದಿಲ್ಲ. ಬಿಗ್ ಬಾಸ್ ನಂಗೊಂದು ಕೊಟ್ರೆ ಇವಿ ಬೇಕು.
ತಮ್ಮ, ಇದು ವೀಕೆಂಡ್ ಇದ್ ಕುಡುಕು, ಇದು ಬಿಗ್ ಬಾಸ್ ಅಲ್ಲ. ಪ್ರಕಾಶ್ ಅವರೇ ಮೈಕ್ ಕೊಡ್ರಿ.
ಇದು ಏನ್ಲಿ, ಅದು ಮೆತ್ತಗೈತಲ್ಲ, ಎಷ್ಟು ಚಿಕ್ಕದೈತಲ್ಲ ಇದು?
ಮೈಕ್ ಅದು ಅಲ್ಲಿ ಇಲ್ಲಿದೆ, ನಾನು ಬಟ್ ಹಿಡ್ದಿಲ್ಲ ಮಬ್ಬ ತಗೋ ಮೈಕ.
ಏ ಗೊತ್ತಾಗತ್ತಿಲ್ಲ ನಿನಗ ಹುಚ್ಚಿಗೆ.
ಆನಂದ್ ಅವ್ರೆ ಏನ್ ಹೇಳ್ತೀರಾ?
ಅವನ ಬಗ್ಗೆ ಏನ್ಬೇಕ್ರಿ, ಅವನ್ಕಿನ ದೊಡ್ಡ ಕುಡ್ಕದೀನಿ ನಾನು, ಅವನ ಬಗ್ಗೆ ಮಾತಾಡಕ್ ನಂಗೆ ಇಷ್ಟ ಇಲ್ಲ.
ಇಸ್ಕೊರಿ ಮೈಕ್ ಇಸ್ಕೊರಿ, ಕೊಡ್ರಿ ಇಲ್ಲಿ. ನೋಡಿ ಶಿವಶಾಂತ್ ಅವ್ರೆ, ನಿಮ್ಮ ಸ್ನೇಹಿತನ ಅವಸ್ಥೆ ನೋಡಿ. ಅವ್ರು ಮಾಡೋದ್ ನೋಡಿದ್ರೆ ತುಂಬಾ ಕುಡ್ದಂಗಿದೆ.
ಹೌದು ಸರ್, ಅವ್ರಿಗೆ ಕುಡಿಲೇ ಇದ್ರೆ ನಿದ್ದೆನೇ ಬರಲ್ಲ. ಅವು ಯಾವಾಗಲೂ ಹೆವಿ ಕುಡುಕರು, ಹಾಗಾಗಿ ನಾವು ಲೈಟ್ ಕುಡುಕರು ಸರ್.
ಇರ್ಲಿ, ಈಗ ಬಹಳ ಕುತೂಹಲದಿಂದ ಕೇಳುತ್ತಿರುವ ಪ್ರಶ್ನೆ ಏನಂದ್ರೆ, ವೀಕ್ಷಕರಿಗೆ ನಿಮ್ಮ ಗುರುಗಳನ್ನು ನೋಡಬೇಕೆನ್ನುವ ಕಾತುರದಲ್ಲಿ ಬಹಳ ಜನ ಇದ್ದಾರೆ, ಅವರನ್ನು ಸ್ವಾಗತಿಸೋಣ.
ಖಂಡಿತ ಸರ್. ಅವ್ರನ್ನ ಸ್ವಾಗತಿಸೋಕ್ಕಿಂತ ಮುಂಚೆ ನನ್ನ ಇನ್ನೊಬ್ಬ ಸ್ನೇಹಿತ ಇದ್ದಾನೆ, ಅವ್ನು ಮಾತಾಡ್ತಿಲ್ಲ ಅಂದರೆ ನನಗೆ ನೆಕ್ಸ್ಟ್ ಎಣ್ಣೆ ಕೊಡ್ಸಲ್ಲ. ಹಾಗಾಗಿ ಅವನೊಬ್ಬನ ಮಾತಾಡ್ಸ್ಬಿಡೋಣ ಸರ್.
ಅಂದ್ರೆ ನೀವೇನ್ ಹೇಳ್ತಾ ಇದ್ರ ಗೊತ್ತಾ, ಪುಕ್ಸಟ್ಟೆಯಾಗಿ ಇಲ್ಲಿ ಮಾತಾಡ್ಸಿ ಎಣ್ಣೆ ಹೊಡಿಬೇಕಂತ ಚಾನ್ಸ್ ಮಾಡ್ತಾ ಇದ್ದೀರಾ.
ಖಂಡಿತ ಸರ್, ಖಂಡಿತ ಸರ್.
ಪುಕ್ಸಟ್ಟೆ ಕುಡ್ಕ. ಓಕೆ, ಮಾತಾಡ್ಸೋಣ. ಸ್ನೇಹಿತ ಯಾರು ಅಂತ ಕೇಳ್ಬೋದಾ?
ಅವರೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹೆವಿ ಕುಡುಕ ಮಾರುತಿ.
ಓ, ಮಾರುತಿ ಅವರು. ತೆಗೆದುಕೊಳ್ಳಿ ಮಾರುತಿ ಅವರೇ, ನಿಮ್ಮ ಸ್ನೇಹಿತನ ಆಸೆಯನ್ನು ಈಡೇರಿಸಿ.
ನಮಸ್ಕಾರ ಬ್ರದರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಯಾವ್ದ್ರೂ ಅಂತೂ ನಮ್ಮ ಹೆಸರು ತಗೊಂಡ್ರಿ, ನಿಮಗೆಲ್ಲ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡೇ ಬಂದಿದ್ದೇನೆ. ನೀವು ಗೇಟಿಂದ ಹೊರಗೆ ಬಂದ್ರೆ ಸಾಕು, ಎಲ್ಲ ರೆಡಿನೇ ಇರುತ್ತೆ ನಿಮಗೆ.
ಶಿವಶಾಂತ್ ಅವರೇ, ಈಗ ಮತ್ತೊಬ್ಬ ಸ್ನೇಹಿತ ಇದಾರೆ, ಅವ್ರನ್ನ ಲೈವ್ ಅಲ್ಲಿ ಬರಕ್ ಆಗಿಲ್ಲಂತೆ, ಅವ್ರನ್ನ ಓಟಿಯಲ್ಲಿ ನೋಡ, ಓಟಿಯಲ್ಲಿ ವಿಟಿಯಲ್ಲಿ ನೋಡೋಣ ಬನ್ನಿ.
ಓಕೆ,
ಹುಡುಗರ ಜೊತೆ ಸೇರಿ ನಾವು ಓಟಿ ಗೀಟಿ ಅಂತ ಇದ್ವಿ, ವಿಟಿಯಲ್ಲಿ ನೋಡೋಣ ಬನ್ನಿ.
ಖಂಡಿತ ಸರ್.
ಓ, ನಾ ಇವ್ರ ಜೊತೆ ಸೇರಿ ನಾವ್ ಹೇಗಾಗಿದ್ವಿ ಅಂದ್ರೆ ಓಟಿ ವಿಟಿ ಎಲ್ಲ ಒಂದೇ ಆಗೋಗಿದೆ. ಬನ್ನಿ ನೋಡೋಣ.
Okay sir.
Hi boss, ನಾನು ನಿಮ್ಮ ಅಭಿಮಾನಿ. ನೀವು ಸುಕ್ಕ ಹೊಡೆಯೋದು ನೋಡಿ ನಾನು ತುಂಬಾ ಇದಾಗಿದ್ದೀನಿ. ನಿಮ್ಮದು ದೇವ್ರು ಇನ್ನಿಷ್ಟು ನಿಮ್ಮ ಕಿಡ್ನಿಗಳನ್ನು ಚೆನ್ನಾಗಿರ್ಲಿ ಅಂತ ನಾನು ಹಾರೈಸ್ತೀನಿ. Good bye.
ಶಿವಶಾಂತ್ ಅವರೇ, ನಿಮ್ಮ ಅಭಿಮಾನಿ ಫ್ಯಾನ್ ಅವರು VT ನೋಡಿದ್ರಲ್ಲ, ಹೇಗ ಅನಿಸ್ತಾ ಇದೆ?
ಏನು ಅನಿಸ್ಬೇಕು ಸರ್, ಮಾತೇ ಬರ್ತಾ ಇಲ್ಲ. ಅವರ ಲಿವರ್ ಬಗ್ಗೆ, ಅವ್ರಿಗೆ ಕಿಡ್ನಿ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಆದರೆ ನನ್ನ ಬಗ್ಗೆ ಕಾಳಜಿ ವಹಿಸ್ತದ್ರೆ ಅಂದರೆ ಆ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತಿಗೂ ಚಿರಋಣಿಯಾಗಿರ್ತೀನಿ.
ಓ ಓಕೆ, ಇರ್ಲಿ, ಮುಂದೆ ಹೋಗೋಣ. ಈಗ ನಿಮ್ಮ ಮಹಾಗುರುಗಳನ್ನು ಕರೆಯೋದಕ್ಕೆ ಮುಂಚೆ ಒಂದು ಸಣ್ಣ ವಿರಾಮ.
ನಮಸ್ಕಾರ ದೋಸ್ತು, ಕುಡಿಯೋದಕ್ಕೆ ಅಮೌಂಟ್ ಇಲ್ವಾ? ಓಕೆ, ಹಾಗಿದ್ರೆ ಬನ್ನಿ. ದಿನ ನಮ್ಮವು 4 ಎಮ್ಮೆಗಳಿವೆ, ಮೇಯಿಸ್ಕೊಂಡು ನಿಮಗೆ ಪೇಮೆಂಟ್ ಕೊಡ್ತೀವಿ, ನೈಟ್ ಬಂದು ಕುಡಿಯಂತ್ರಿ ಅಂತ.
ಬನ್ನಿ ವೀಕ್ಷಕರೇ, ವಿರಾಮದ ನಂತರ ಕಾರ್ಯಕ್ರಮವನ್ನು ಮುಂದುವರಿಸೋಣ. ನೋಡಿ ಶಿವಶಾಂತ್ ಅವರೇ, ನಿಮ್ಮ ಗುರುಗಳನ್ನು ನೋಡಲು ನಮ್ಮ ಅದೆಷ್ಟೋ ವೀಕ್ಷಕರು ಕಾಯ್ತಾ ಕುಳಿತಿದ್ದಾರೆ. ಅವರ ಬರುವಿಕೆ ಕಾತುರಿಕೆಯನ್ನು ನೀವೆಷ್ಟು ಕಾಯ್ತಾ ಇದ್ದೀರಾ?
ನನಗೂ ತುಂಬ ಎಕ್ಸೈಟ್ ಆಗಿದ್ದೀನಿ ಸರ್, ಅವ್ರನ್ನ ಕಾಯ್ತಾ ಇದ್ದೀನಿ. ಬೇಗ ಅವ್ರನ್ನ ಕರೆಸ್ಬಿಡೋಣ ಸರ್.
ಓಕೆ, ನಿಮ್ಮ ಆಸೆಯಂತೆ ನಿಮ್ಮ ಮಹಾಗುರುಗಳನ್ನು welcome ಮಾಡೋಣ. Welcome to the show ಮಹಾಗುರುಗಳೇ.
ಓ ಮಹಾಗುರುಗಳೇ,
ಹೇ ಹೇ ಇರ್ಲಿ ಇರ್ಲಿ ಇರ್ಲಿ.
ಮಹಾಗುರುಗಳೇ ಬನ್ನಿ.
ನೋಡಿ ಶಿವಶಾಂತ್ ಅವರೇ, ಇವಾಗ ನಿಮ್ಮ ಗುರುಗಳನ್ನ ಕೆಲವೊಂದಿಷ್ಟು ಪ್ರಶ್ನೆ ಕೇಳೋದು ಇಷ್ಟಪಡ್ತೀನಿ ನಾನು.
ಕೇಳಿ ಸರ್, ಖಂಡಿತ ನೀವೇನು ಕ್ವಶನ್ ಕೇಳಿದ್ರು ಅವರು ಆನ್ಸರ್ ಹೇಳೇ ಹೇಳ್ತಾರೆ ಸರ್.
ಅಂದ್ರೆ ನಿಮ್ ಗುರುಗಳು ಎಣ್ಣೆ ಹಾಕಿದ್ರೆ ಆನ್ಸರ್ ಹೇಳ್ತಾರೋ ಅಥವಾ ಎಣ್ಣೆ ಹಾಕ್ದಿದ್ರೆ ಹೇಳ್ತಾರೋ?
ಎಲ್ಲ ಸರ್ ಆಲ್ರೆಡಿ ಹಾಕಿದ್ದಾರೆ, ನೀವು ಕೇಳಿ ಹೇಳ್ತಾರೆ
ಓಹೋ, ಹಾಗೂ ವಿಚಾರ. ಗುರುಗಳೇ, ಇವಾಗ ನೀವು ಸ್ಟಾರ್ಟ್ ಮಾಡಿದ್ರಲ್ಲ, ಏನಪ್ಪಾ ಡ್ರಿಂಕ್ಸ್ ಮಾಡ್ಲಿಕ್ಕೆ, ಯಾವಾಗ ಸ್ಟಾರ್ಟ್ ಮಾಡಿದ್ರಿ, ಹೇಗೆ ಸ್ಟಾರ್ಟ್ ಮಾಡಿದ್ರಿ ಮತ್ತು ನಿಮ್ಮ ಶಿಷ್ಯನಿಗೆ ಹೇಗೆ ಪ್ರಾರಂಭ ಮಾಡಿಸಿದ್ರಿ?
ಹಾ ಹೇಳ್ರಿ. ಅಯ್ಯೋ, ಅದೊಂದು ದೊಡ್ಡ ಕತೆ ಸರ್.
ಅದು ಚಿಕ್ಕದಾಗಿ ಮಾಡಿ ಹೇಳಿಲ್ಲ.
ಹೇಳ್ತೀನಿ ಕೇಳಿ. ಕಿರಿಕಿರಿ ತಾಳದಾಗದೆ ಒಂದು ಪ್ರಶಾಂತತೆಯನ್ನು ಹುಡುಕಿಕೊಂಡು ಹೋದೆ ಸರ್. ಅವಾಗ ಸಿಕ್ಕಿರೋ ಪ್ರಶಾಂತತೆ ಅದೇ Prashant bar sir.
ಓ, ಅಂದ್ರೆ ನಿಮ್ಗೆ ಪ್ರಶಾಂತವಾದ ಜಾಗ ಅನ್ಸಿದ್ಯಾ Prashant bar?
Prashant bar sir.
ಓಹೋ
ಅಲ್ಲಿಂದಲೇ ಈ ಮಟ್ಟಕ್ಕೆ ಬೆಳೆಯಕ್ಕೆ ಅನುಕೂಲ ಆಗಿದೆ ಸರ್.
ಓಹೋ, ಅಂದ್ರೆ ನೀವು ಹೋಗಿ ಅಲ್ಲಿ ಒಳಗೋಗಿ ಬಂದ ತಕ್ಷಣ ನಿಮ್ ಮನಸ್ಸೆಲ್ಲ ಪ್ರಶಾಂತವಾಗಿತ್ತು, ಅಲ್ಲಿಂದ ನೀವು ಸ್ಟಾರ್ಟ್ ಆದ್ರಿ.
ಹೌದು ಸರ್. ನಮಗೂ ಒಬ್ಬ ಫಸ್ಟ್ ಅನುಭವ ವ್ಯಕ್ತಿ ಏನಂದ, ಈ ಎಣ್ಣೆ ಅನ್ನೋದು ದೇಹಕ್ಕೆ ಹಾನಿ ಆದ್ರೂ ಮನ್ಸಿಗೆ ಬಹಳ ನೆಮ್ಮದಿ ಕೊಡುತ್ತೆ ಅಂತ ಹೇಳಿದ್ದ.
ಹಾ ಹಾ.
ಹಾಗಾಗಿ ಅಲ್ಲಿಗೆ ಹೋಗಿ ಬಂದ್ಮೇಲೆ ಒಂದು ನೆಮ್ಮದಿ ಸಿಕ್ಕಾಗಾಯ್ತು.
ನಿಮ್ ಶಿಷ್ಯನ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವ್ನ ಹೆಂಗ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತೀರಾ?
ಅಯ್ಯೋ, ನಮ್ ಶಿಷ್ಯನ್ ಕತಿ ಕೇಳಿದ್ರ ಹೇಳ್ತೀನಿ ಕೇಳಿ. ಇವನ ಫಸ್ಟ್ ಎಣ್ಣೆ ಹೊಡೆಯಕ್ ಕರ್ಕೊಂಡು ಹೋಗ್ಬೇಕಾದ್ರೆ ಸ್ನ್ಯಾಕ್ಸ್ ಸೈಡಲ್ಲಿ ಕುಂತು ಸ್ನ್ಯಾಕ್ಸ್ ತಿನ್ನೋ ಖಾಲಿ ಮಾಡ್ಬಿಡ್ತೀನಲ್ಲ, ಇವನ್ಗೆ ಏನ್ ಮಾಡ್ಬೇಕು ಅಂತಾಗಿ ಸ್ವಲ್ಪ ಉಳಿದಿರೋ ಎಣ್ಣೆ ನಾನು ಸ್ವಲ್ಪ ಕೊಟ್ಟೆ ನೋಡಿ.
ಓ, ಅಂದ್ರೆ ಒಂದಿನ ಕೊಟ್ರಿ.
ಕೊಟ್ಟಿದ ಮೇಲೆ ಎಣ್ಣೆನೂ ಉಳಿಲಿಲ್ಲ, ಸ್ನ್ಯಾಕ್ಸು ಉಳಿಲಿಲ್ಲ. ಅವತ್ತು ಸ್ಟಾರ್ಟ್ ಮಾಡ್ದ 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 ಇವತ್ತು ಈ ಚೇರಲ್ಲಿ ಕುಂದ್ರೋ ಲೆವೆಲಿಗೆ ಬೆಳೆದಾನೆ.
ಓ,
ಅದು ಒಂದು ಹೆಮ್ಮೆನೆ ನಮ್ಮ ಶಿಷ್ಯ ಅಲ್ಲ.
ಇವಾಗ ನಿಮ್ಮ ಗುರುಗಳ ಬಗ್ಗೆ ನೀವೇನು ಇಷ್ಟಪಡ್ತೀರಾ?
ಸರ್. ನಮ್ಮ ಗುರುಗಳ ಬಗ್ಗೆ ನಾವು ಏನು ಹೇಳಿದ್ರು ಕಡಿಮೆನೇ ಸರ್. ಯಾಕಂದರೆ ಅವರು ತುಂಬಾ ಎತ್ತರದಲ್ಲಿದ್ದಾರೆ. ಯಾಕಂದ್ರೆ ಅಷ್ಟು ಎಣ್ಣೆ ಹೊಡೆದಕ್ಕೆ ಸರ್ ಅವರು ಇಲ್ಲಿ ಕುಂದಿಸಿದ್ದೀನಿ ಸರ್ ನಾನು.
ಓಹೋ, ಅಂದ್ರೆ ಇವಾಗ ನೀನು ಎರಡು ಹಾಕಿದ್ರೆ ಅವ್ರು ನಾಲ್ಕು ಹಾಕ್ತಾರೆ.
ಖಂಡಿತ ಸರ್, ಹಾಕ್ತಾರೆ ಸರ್, ಇವಾಗಲೂ ಹಾಕ್ತಾರೆ ಸರ್, ಹಾಕೊಂಡೇ ಬಂದಿದ್ದಾರೆ ಸರ್.
ಅದೇ ನಾವು welcome ಮಾಡ್ಬೇಕಾದ್ರೆ ಲೈಟ್ ಆಗಿ ಬಂತು.
ಹಾ, ಲೈಟ್ ಆಗಿಲ್ಲ ಸರ್, ಅದು ಜೋರಾಗಿ ಇರುತ್ತೆ, ನಿಮ್ಗೆ ಲೈಟ್ ಕಾಣ್ತಾ ಇದೆ ಅದು. ಅದೇ ಸರ್ ಅವ್ರ ಸ್ಪೆಷಾಲಿಟಿ ಸರ್.
ನೀವೇನ್ ಹೇಳ್ತಾ ಇದ್ರಿ ಅಂದ್ರೆ ಬೀರ್ ಬಾಟ್ಲಿ ಒಳಗೆ ಅದ್ರೊಳಗೆ ಇರತಕ್ಕಂತ ಡ್ರಿಂಕ್ಸ್ ಇರೋರ್ಗೆ ಮಾತ್ರ ಅದಕ್ಕೆ ಬೆಲೆ, ಅದ್ರ ನಂತರ ಅದು ವೇಸ್ಟೇ.
ಹೌದು ಸರ್, ಖಂಡಿತ ಸರ್. ವೇಸ್ಟ್ ಅಲ್ಲ ಸರ್, ಅದರಿಂದ ಕೊಟ್ರೆ ಬರುಪು ಒಂದು ಬರುಪು ಬರುತ್ತೆ ಸರ್, ಐಸ್ ಕ್ರೀಮು 2 ರೂಪಾಯ್ದು. ವೇಸ್ಟ್ ಅಂತ ಅನ್ಕೋಬೇಡಿ ಸರ್.
ತಪ್ಪು ತಿಳ್ಕೊಂಡಿದ್ಯಾ ನೀ?
ಹೇಳಿ ಸರ್.
ಬೀರ್ ಬಾಟ್ಲಿಗೆ ಎಂದೂ ಬರ್ಪ್ ಕೊಡಲ್ ತಮ್ಮ.
ಹೌದೇನು ಸರ್?
ಯಾಸ್, ಅದನ್ನೊಂದ್
ಏನು sir?
Note this point, note this point.
ಸರಿ ತಿಳ್ಕೊ.
ಅವ್ರು ನಮ್ಕಿಂತ ದೊಡ್ಡ ಕುಡುಕರಿದ್ದಾರೆ ಅನ್ಸುತ್ತೆ.
ಖಂಡಿತ ಸರ್, ಖಂಡಿತ ಗುರುಗಳೇ, ದೊಡ್ಡ ಕುಡುಕ್ರೆ ಅವರು
ಆ ದೇವರು ಆದಷ್ಟು ಇವರಿಗೆ ಒಳ್ಳೆ ಕಿಡ್ನಿ ಕೊಟ್ಟು ಇಷ್ಟು ದಿನ ಕಾಪಾಡಿದಲ್ಲ, ಅವನಿಗೆ ಹ್ಯಾಟ್ಸಪ್.
ಸರ್. ದೇವ್ರ ಬಗ್ಗೆ ಹೇಳ್ಬೇಡಿ ಸರ್, ಅವನು ತುಂಬಾ ಕ್ರೂರಿ ಸರ್, ಕ್ರೂರಿ.
ಯಾಕಪ್ಪ ಇಷ್ಟು ನೋವಲ್ಲಿದ್ಯಾ?
ಇಲ್ಲ ಸರ್, ಇವ್ರ ಕಿಡ್ನಿ ಫೇಲ್ ಆಗಿದೆ ಸರ್, ಇವ್ರ ಕಿಡ್ನಿ ಫೇಲ್ ಆಗಿದೆ ಸರ್, ಇವ್ರ ಕಿಡ್ನಿ.
ಕಿಡ್ನಿ ಅಲ್ಲ, ಕಿಡ್ನಿ ಫೇಲ್ ಆದ್ರೂ ಇಷ್ಟು ಹ್ಯಾಂಡ್ಸಮ್ ಕಾಣ್ತಾವ್ರೆ
ಇಲ್ಲ ಸರ್, ಕೇಳಿ ಸರ್, ಇಲ್ಲಿ ಕಿಡ್ನಿ ಫೇಲ್ ಆಗಿದ್ದಕ್ಕೆ ಸರ್, ನಮ್ಮ ಮನೆ ಮುಂದೆ ಒಂದು ನಾಯಿ ಇತ್ತು ಸರ್. ನಾವು ಎಣ್ಣೆ ಹೊಡಿಬೇಕಾದ್ರೆ ಸರ್ ನಾಯಿ ತುಂಬ ಬೊಗಳ್ತಿತ್ತು ಸರ್. ಆದರೆ ಗುರುತಿಗೋಸ್ಕರ ಸರ್ ಆ ನಾಯಿ ಕಿಡ್ನಿ ಅವ್ರಿಗೆ ಹಾಕಿದ್ವಿ ಸರ್. ತುಂಬ ನೋವಾಗುತ್ತೆ ಸರ್.
ಅಂದ್ರೆ. ಅಲ್ಲ, ಇಷ್ಟು ದುಃಖ ಪಟ್ಕೋಬೇಡ, ದುಃಖ ಪಟ್ಕೋಬೇಡ.
ಖಂಡಿತ ಸರ್,
ದೇವ್ರು ಒಂದ್ ಕಿಡ್ನಿ ಅಡ್ಜಸ್ಟ್ ಮಾಡಲ್ಲ, ಅವ್ನಿಗೆ ಹ್ಯಾಟ್ಸಪ್.
ಖಂಡಿತ ಸರ್, ಖಂಡಿತ ಸರ್. ಆ ನಾಯಿಗೆ ನಾನು ಇವತ್ತು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ನಮ್ಮ ಕಡೆಯಿಂದ ಆ ನಾಯಿಗೆ ತುಂಬ ದೂರ ಧನ್ಯವಾದಗಳು. ಯಾಕಂದ್ರೆ ಅಷ್ಟೆಲ್ಲ ಇದ್ರು ಕೂಡ ನಿಮ್ ಗುರುಗಳಿಗೆ ಅದು ನಾಯಿ ಕಿಡ್ನಿ ಮೀಸಲಾಗಿದೆಯಲ್ಲ, ತುಂಬಾ ಖುಷಿ ಆಗ್ತದೆ.
ಖಂಡಿತ ಸರ್. ಸರ್ ಅವಾಗ ಅವಾಗ ನಾಯಿ ಆಡ್ದಂಗೆ ಆಡ್ತಾರೆ ಸರ್, ಆ ಥರ ತಡ್ಕೊಂಡಿದ್ದೀವಿ ಸರ್.
ಹೋಗ್ಲಿ, ಮತ್ತೆ ಮುಂದೆ ಹೋಗೋಣ. ಇವಾಗ ಏನೋ ಹೇಳಿದ್ರು ಇವ್ರು, ನಿಮ್ ಗುರುಗಳು ಸ್ಟಾರ್ಟಿಂಗ್ ಅಲ್ಲಿ ಬಂದ್ಬಿಟ್ಟು, ಇಲ್ಲ ಇನ್ನೂ ಒಬ್ರು ಇದ್ದಾರೆ ಆತರ ಏನೋ ಸುಳು ಕೊಟ್ರು.
ಖಂಡಿತ ಸರ್. ಹ್ಮ್.
ಹೇಳಿ ಸರ್, ಅದು ಏನಂತ?
ಘಟನೆ ಹೇಳೋದಕ್ಕಿಂತ ಮುಂಚೆ ಈ ಸೀಟ್ನೊಳಗ ನೀವು ಕುಂದ್ರೋದು ಉತ್ತಮ ಅನ್ಸುತ್ತೆ.
ಯಾಕೋ ನಮ್ಮನ್ಯಾಕ್ ತರ್ತೀಯಪ್ಪ?
ಯಾಕಂದ್ರೆ ಅಲ್ಲಿ ಇರೋಂಥ ವ್ಯಕ್ತಿ ನೀವೇ ಆಗಿರ್ತೀರ ಅಂತ.
ಓ, ಏನ್ ಗುರುಗಳೇ ಟ್ವಿಸ್ಟು
ಅಯ್ಯೋ, ಇದೇನಪ್ಪ ವಿಚಿತ್ರ ಅನ್ಕೊಂಡ್ರ? ವಿಚಿತ್ರ ಆದ್ರೂ ಇದು ಸತ್ಯ ಕಣ್ರಿ. ಯಾಕಂದ್ರೆ ಅವತ್ತು ಪ್ರಶಾಂತ್ ಬಾರ್ನೊಳಗೆ ಹೋದೆ. ಯಾಕಂದ್ರೆ ಅನುಭವ ಇಲ್ಲದ ವ್ಯಕ್ತಿ ಒಳಗೆ ಹೋದ ತಕ್ಷಣ ಎಲ್ಲರನ್ನು ಪಿಳಿ ಪಿಳಿಯಾಗಿ ನೋಡ್ತಾ ಇದ್ದೆ. ಹಿಂದ್ಗಡೆ 4ನೇ ಕೌಂಟ್ರಲ್ಲಿ ಒಬ್ಬ ಎಣ್ಣೆ ಹೊಡಿತಾ ಕುಂತಿದ್ದ. ಎರಡು ಕವಿತೆಗಳ ಸಾಲು ಹೇಳ್ತಾ ಇದ್ದ. ಆ ಬೇರೆ ಯಾರೋ ಅಲ್ಲ, ಅವರು ಅವರೇ.
ಸರ್? ಏನ್ ಸರ್ ನಿಮ್ಮನ್ನ ಏನೋ ಅನ್ಕೊಂಡಿದ್ದೆ ನಾನು, ನೀವು ನಮ್ಮ ರೇಂಜಲ್ಲೇ ಇದ್ದೀರಾ?
ಅವರು ನಮ್ ರೇಂಜ್ ಅಲ್ಲ, ಅವ್ರ ರೇಂಜೇ ಬೇರೆ.
ಖಂಡಿತ ಸರ್. ಅದು ಯಾವ್ದೋ ಕವಿತೆ ಅಂದ್ರೆ ಸರ್ ಅದನ್ನ ಹೇಳಿ ಸರ್, ಕೇಳೋಣ.
ಅದು ಕುಡುಕ ಧರ್ಮದಪ್ಪ.
ಯಾವ ಸರ್ ಕುಡುಕ ಧರ್ಮ?
ಕುಡಿಬೇಕು ಕುಡಿಬೇಕು, ಕುಡಿದರು ಕುಡಿಸುವಂತಿರಬೇಕು, ಕುಡಿಸಿ ಕುಡಿಯುವಂತಿರಬೇಕು, ಕುಡಿಸಿ ಸರ್ಕಾರ ನಡೆಸುವಂತಿರಬೇಕು. ಕುಡಿಯುವುದೇ ಧರ್ಮ, ಕುಡಿಸುವುದೇ ಧರ್ಮ, ಇದುವೇ ನೋ ಕುಡುಕ ಧರ್ಮ ನೋಡಯ್ಯ ಸರ್ವಜ್ಞ.
ಕುಡುಕ ಧರ್ಮ. ಸರ್ವ ನಾ ಇವ್ರ ಗುರುಗಳಂದಿದ್ದೆ ಸರ್.
ಸೂಪರ್.
ನೀವು ನಮ್ಮ ಮಹಾಗುರುಗಳು ಸರ್. ಖಂಡಿತ ಸರ್, ಕುಡುಕರಿಗೆ ದೊಡ್ಡ ಕುಡುಕರಾಗಿರ್ತಕ್ಕಂಥ ಇವರು ನಿಜವಾದ ಮಹಾಗುರುಗಳು.
ಹೌದು ಹೌದು ಹೌದು.
ಖಂಡಿತ ಸರ್.
ಈಗ ಈ ತರ ಮಾತೆಲ್ಲ ಆಡ್ಬೇಡ.
ಹೇಳಿ ಸರ್.
ನಮ್ಮನ್ನೆಲ್ಲಾ ಮೀರಿದವ್ರು ಇರ್ತಾರೆ. ನಾನೇನೋ ಅವ್ರಕ್ಕಿನ್ನ ಸ್ವಲ್ಪ
ಹೌದು ಸರ್. ರೇಂಜಲ್ಲಿ ಇದ್ದೀರಾ.
ಎಸ್.
ಅವರು ಬಿಡಿ ಸರ್, ಕುಡಿದು ಯಾವ್ಯಾವ ರೇಂಜಲ್ಲಿ ಯಾವ್ಯಾವ ತರ ಆಕ್ಟಿಂಗ್ ಮಾಡ್ತಾರಂತ ನಮ್ಗೆಲ್ಲ ಗೊತ್ತಿಲ್ಲ ಸರ್. ದಿನನಿತ್ಯ ನೋಡ್ತಾನೆ ಇರ್ತೀವಿ.
ಈಗ ಕುಡಿದು ಹಾರಾಡುವವರು ಬೇರೆ ಆದ್ರೆ ಕುಡಿದು ತೂರಾಡುವವರು ಬೇರೆ.
ಬೇರೆ.
ಕುಡಿದು.
ಖಂಡಿತ ಸರ್. ನೋಡಿ ಫ್ರೆಂಡ್ಸ್, ನಾವೆಲ್ಲ ಮಾಡಿದ್ದು ಕೇವಲ ತಮಾಷೆಗಾಗಿ, ನಾವ್ಯಾರು ಕುಡುಕರಲ್ಲ, ಸುಮ್ಮನೆ ನಿಮ್ಮ ಮನರಂಜನೆಗಾಗಿ ಈ ವಿಡಿಯೋ ಮಾಡಿದ್ದೀವಿ. ಎಲ್ಲರೂ ನೋಡಿ. ಹಾಗೆ ಈ ಹಿಂದೆ ಬಿಟ್ಟಂತ ವಿಡಿಯೋ 1.3K views ಆಗಿದೆ.
ನೀವು ನಮ್ಮನ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನು ಒತ್ತಿ.
ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.
ಧನ್ಯವಾದ.
ಲೈಕ್ ಮಾಡಿ.